ಕಡಿಮೆ ಸಮಯ ಬಳಸ್ಕೊಂಡು ರುಚಿಯಾದ ಲಾಡು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ 4 ಬೌಲ್ ಇಟ್ಕೊಂಡಿದ್ದೀನಿ. ಆ ಬೌಲಲ್ಲಿ ಒಂದರಲ್ಲಿ ಕೇಸರಿ ಇಟ್ಕೊಂಡಿದ್ದೀನಿ, ಒಂದು 15-20 ದಳ. ಒಂದು ಬೌಲಲ್ಲಿ ಕಡಲೆ ಹಿಟ್ಟು ಇಟ್ಕೊಂಡಿದ್ದೀನಿ, 2 ಬೌಲು ಚಿಕ್ಕ ಬೌಲಲ್ಲಿ. ಹಾಗೆ ಒಂದು 10 ಏಲಕ್ಕಿಯನ್ನು ಇಟ್ಕೊಂಡಿದ್ದೀನಿ, ಒಂದು ಬೌಲು ಸಕ್ಕರೆಯನ್ನು ತಗೊಂಡಿದ್ದೀನಿ. 4 ಪದಾರ್ಥನ ಬಳಸಿ ಕಡಿಮೆ ಸಮಯದಲ್ಲಿ ಹೇಗೆ ಲಾಡು ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಮೊದಲನೇದಾಗಿ ಕಡಲೆ ಹಿಟ್ಟಿಗೆ ಒಂದು ಟೀ ಕುಡಿಯೋ ಲೋಟದಲ್ಲಿ ನೀರನ್ನು ಹಾಕ್ಕೊಂಡು ಅದನ್ನು ಹದ ಮಾಡಿಕೊಂಡು, ಬಜ್ಜಿ ಪಕೋಡಕ್ಕೆಲ್ಲ ನೀವು ಹೇಗೆ ಕಡಲೆ ಹಿಟ್ಟನ್ನು ಬೆರೆಸ್ತೀರ ಅದೇ ರೀತಿ ಒಂದು ಹದ ಬರೋವರೆಗೂ ಈ ರೀತಿ ಕಲಿಸ್ತಾ ಇರಬೇಕು. ಎಷ್ಟು ಬೇಕೋ ಅಷ್ಟು ಪ್ರಮಾಣ ನೀರನ್ನು ಇದಕ್ಕೆ ಹಾಕ್ಕೊಂಡು ಹಿಟ್ಟನ್ನು ಈ ರೀತಿ ಕಲಿಸ್ಕೊಳ್ತಾ ಇರಬೇಕು. ಬೋಂಡ ಪಕೋಡ ಎಲ್ಲ ಮಾಡ್ತಾ ಇರ್ತೀರ, ಆ ರೀತಿ ಕಲಿಸ್ಕೊಂಡ್ರೆ ಆಯಿತು. ಸೊ ಕೊನೆಯದಾಗಿ ಈ ರೀತಿ ಒಂದು ಹಂತಕ್ಕೆ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ಬಜ್ಜಿ ಪಕೋಡಕ್ಕೆಲ್ಲ ಇದೇ ರೀತಿ ಗಟ್ಟಿ ಗಟ್ಟಿಯಾಗಿ ಮಾಡ್ಕೊಳ್ತೀವಿ. ಸೊ ಈ ರೀತಿ ಒಂದು ಸರಿ ಮಿಕ್ಸ್ ಹೊಡೆದು ಕಲಿಸ್ಕೊಂಡು ರೆಡಿ ಆಗುತ್ತೆ ಇದು. ಸೊ ಕೇಸರಿಗೆ ಒಂದು ಕಾಲು ಲೋಟ ನೀರನ್ನು ಹಾಕಿಟ್ಕೊಳ್ತೀನಿ. ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಇಲ್ಲಿ ಬಳಸ್ತಾ ಇಲ್ಲ, ಕಲರನ್ನು ಬಳಸ್ತಾ ಇಲ್ಲ, ಹಾಗಾಗಿ ಕೇಸರಿಯನ್ನು ಬಳಸ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆಯನ್ನು ಕಾಯಕ್ಕಿಟ್ಟಿದ್ದೆ. ಸೊ ಎಣ್ಣೆ ಕಾದ ನಂತರ ನಾವು ಏನು ಕಡಲೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಒಂದೊಂದು ಸ್ಪೂನಲ್ಲೇ ಎಣ್ಣೆಗೆ ಈ ರೀತಿಯಾಗಿ ಹಾಕ್ತಾ ಇರ್ಬೋದು. ಬೋಂಡ ಪಕೋಡ ಹೇಗೆ ಕರಿತೀರೋ ಅದೇ ರೀತಿ ಇದನ್ನು ಕರೆದಾದ್ಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು ನೀವು. ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಜೊತೆಗೆ ಏಲಕ್ಕಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಇದಕ್ಕೆ. ಅದ್ರ ಜೊತೆನೆ ಅದು ಪುಡಿಯಾಗಿ ಹೋಗುತ್ತೆ. ಒಂದು ರೌಂಡ್ ಮಿಕ್ಸಿ ಆದಮೇಲೆ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಹರಡೋಣ. ಹರಡ್ಬಿಟ್ಟು ಈ ಕಡೆ ಒಂದು ಬಾಣಲಿನಲ್ಲಿ ಒಂದೇ ಒಂದು ಟೀ ಲೋಟದಲ್ಲಿ ನೀರನ್ನು ಹಾಕ್ಕೊಂಡು ಏನು ಒಂದು ಪ್ರಮಾಣದ ಸಕ್ಕರೆನ ತಗೊಂಡಿದ್ವಿ, ಆ ಸಕ್ಕರೆನ ಇದಕ್ಕೆ ನೀರು ಬಿಸಿ ಆಗ್ತಿದ್ದಂಗೆ ಆ ಸಕ್ಕರೆಯನ್ನು ಈ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಕುದೀತಾ ಇದೆ, ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡಾದ್ಮೇಲೆ ಅದನ್ನು ಒಂದು ರೌಂಡು ತಿರುಗಿಸ್ತಾ ಇರಬೇಕು. ಆ ಸಕ್ಕರೆ ಪ್ರಮಾಣ ಕಮ್ಮಿ ಆಗೋವರೆಗೂ ಹಾಕ್ಕೊಳ್ತಾ ಇರಬೇಕು. ನೀವು ಎಷ್ಟು ಹಿಟ್ಟು ಬಳಸ್ತೀರೋ ಅಷ್ಟು ಪ್ರಮಾಣ, 15 ಜನಕ್ಕಾದರೆ 15 ಜನ, ಈ ರೀತಿ ಪ್ರಮಾಣ ಜಾಸ್ತಿ ಮಾಡಿಕೊಂಡ್ರೆ ಆಯಿತು.
ಸೊ ಸಕ್ಕರೆ ಕಮ್ಮಿ ಕರಗೋವರೆಗೂ ಕೂಡ ನಾವು ಈ ರೀತಿ ತಿರುಗಿಸ್ತಾ ಇರಬೇಕು. ನಾನು ಆಗಲೇ ಏನು ಕೇಸರಿ ದಳದಕ್ಕೆ ನೀರನ್ನು ಹಾಕಿಟ್ಕೊಂಡಿದ್ದೆ, ಅದು ಇದಕ್ಕೆ ಹಾಕಿದಾಗ ಒಳ್ಳೆ ಕಲರ್ ಬರುತ್ತೆ. ಸೊ ಈಗ ಕೇಸರಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಯಾವುದೇ ಪ್ರಿಸರ್ವೇಟಿವ್ ಬಳಸದೆ ಮನೆಯಲ್ಲೇ ಮಾಡ್ತಕ್ಕಂಥ ಪರಿಶುದ್ಧವಾದ ಕಲರ್ ಇದು ಕೇಸರಿ ಬಣ್ಣ. ಈ ರೀತಿ ಹಾಕ್ಕೊಂಡಾದ್ಮೇಲೆ ಮತ್ತೆ ಇನ್ನೊಂದು ರೌಂಡು ಸಕ್ಕರೆ ಕರಗೋವರೆಗೂ, ಪಾಕ ಎಲ್ಲ ಮಿಶ್ರಣ ಆಗೋವರೆಗೂ ತಿರುಗಿಸ್ತಾ ಇರಬೇಕು. ಒಂದು ತಟ್ಟೆನಲ್ಲಿ ಮಿಕ್ಸಿ ಮಾಡಿಕೊಂಡಂಥ ಏನು ಕಡಲೆ ಹಿಟ್ಟಿಂದು ಹುಡಿ ಇತ್ತು, ಆ ಹುಡಿನ ಇದು ಕುದೀತಾ ಇದ್ದಂಗೆ ಇದಕ್ಕೆ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅದೇ ರೀತಿ ಆ ಏನು ಸಕ್ಕರೆ ಪ್ರಮಾಣ ಇರುತ್ತೆ, ನೀರಿನಂಶ, ಅದು ಕರಗೋವರೆಗೂ ನಾವು ಅದನ್ನು ಈ ರೀತಿ ತಿರುಗಿಸ್ತಾ ಇರಬೇಕು. ಯಾರಾದರೂ ನೆಂಟರು ಬರ್ತಾರೆ ಅಂದಾಗ 5-10 ನಿಮಿಷಕ್ಕೆ ರೆಡಿಯಾಗಿ ಹೋಗ್ಬಿಡುತ್ತೆ ಈ ಥರ ತಿಂಡಿ ಸ್ವೀಟ್ಗಳು. ಒಂದು ಹಂತಕ್ಕೆ ಬಂದಾಗ, ಉಂಡೆ ಕಟ್ಬೋದು ಅಂತ ಬಂದಾಗ ಇದನ್ನು ಹಾಕ್ಕೊಂಡು ಕೈಗೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀವು ಕೈಗೆ ತುಪ್ಪವನ್ನು ಹತ್ಕೊಂಡು ಈ ರೀತಿಯಾಗಿ ಒಂದೊಂದೇ ಉಂಡೆಯನ್ನು ನೀವು ಮಾಡಿಟ್ಟರೆ ರುಚಿಯಾದ laddu ready. Thank you for watching. Please subscribe. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.